ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ನಿನ್ನ ಬೇಡಿಕೆ ಈಡೇರುವ ಸಮಯ ಬಂದಿದೆ, ನಾಳೆ ಗುರುವಾರ, ತಡ ಮಾಡದೆ ತಕ್ಷಣ ಈ ನಿಂಬೆಹಣ್ಣಿನ ಪರಿಹಾರ ಮಾಡಿ ಅಂತ ಸಾಯಿಯಪ್ಪ ನಮ್ಮೆಲ್ಲರಿಗೋಸ್ಕರ ಒಳ್ಳೆಯ ಪರಿಹಾರವನ್ನು ತಂದಿದ್ದಾರೆ. ನಮ್ಮ ಕಷ್ಟಗಳಿಗೆ ಎಷ್ಟೊಂದು ಪರಿಹಾರಗಳು, ಆಮೇಲೆ ಮಂತ್ರಗಳು ಕೂಡ ನಾವು ಕಲಿತಾನೇ ಇದ್ದೀವಿ, ಮಾಡ್ತಾನೇ ಇದ್ದೀವಿ. ಆದರೂ ಕೂಡ ನಮ್ಮ ಜೀವನದಲ್ಲಿ ಬೆಳಕು ಅನ್ನೋದು ಕಾಣಿಸ್ತಾ ಇಲ್ಲ. ಅಂದರೆ ನಮಗೆ ಇರುವಂಥ ತೊಂದರೆಗಳೆಲ್ಲ ಕೂಡ ದೂರ ಆಗ್ತಾ ಇಲ್ಲ ಅನ್ನೋರು ತುಂಬ ಜನ ಇದ್ದಾರೆ. ಇಂಥ ಸ್ಥಿತಿಯಿಂದ ನಾವು ಹೊರಗೆ ಬರಬೇಕು ಅಂದರೆ ಸಾಯಿಯಪ್ಪ ಹೇಳ್ತಾ ಇರುವಂಥ ಸಂದೇಶವನ್ನು, ಇನ್ನು ಸಾಯಿಯಪ್ಪ ಇದುವರೆಗೂ ಹೇಳಿರೋ ಅಂಥ ಮಂತ್ರಗಳು ಇದೆಲ್ಲ ಕೂಡ ನಾವು ಆಚರಿಸುತ್ತಾ ಹೋದರೆ ಖಂಡಿತ ನಮ್ಮ ಜೀವನದಲ್ಲಿ ಅತಿ ಶೀಘ್ರವಾಗಿ ನಮಗೆ ಒಳ್ಳೆಯ ಕಾಲ ಬರುತ್ತೆ. ಇದೆಲ್ಲ ಕೂಡ ನಾವು ಅನುಭವಪೂರ್ವಕದಲ್ಲಿ ಹೇಳ್ತಾ ಇದ್ದೀವಿ. ಯಾಕಂದರೆ ಎಲ್ಲರೂ ಕೂಡ ನಂಬಿಕೆಯಿಂದ ಪ್ರಯತ್ನ ಮಾಡಬೇಕು. ನಂಬಿಕೆ ಇಲ್ಲದೆ ನಾವು ಪ್ರಯತ್ನ ಮಾಡಿದ್ರೆ ಅದು ವ್ಯರ್ಥ ಆಗತ್ತೆ. ಇವಾಗ ತುಂಬ ಜನ ಐದು ವಾರ ಗುರುವಾರ ವ್ರತ ಮಾಡಿದ್ದೀವಿ, ಆದರೂ ನಮಗೆ ಪ್ರಯೋಜನ ಇಲ್ಲ. ಒಂಬತ್ತು ವಾರದು ಮಾಡಿದ್ದೀವಿ, ಆದರೂ ಪ್ರಯೋಜನ ಇಲ್ಲ. ನಾವೇನೇ ಪ್ರಯತ್ನ ಮಾಡಿದ್ರೂ ಕೂಡ ನಮಗೆ ವಿಫಲ ಆಗ್ತಾ ಇದೆ. ಇನ್ನು ಕೆಲವೊಬ್ಬರು ಸಾಯಿ ಸಚ್ಚರಿತ್ರನ ಓದ್ತಾ ಇದ್ದೀವಿ, ನಾವು ಎಷ್ಟು ಕ್ಲಿಯರಾಗಿ ಅರ್ಥ ಮಾಡಿಕೊಂಡು ಅದನ್ನು ಆಚರಿಸುತ್ತಾ ಇದ್ದೀವಿ, ಆದರೂ ಕೂಡ ನಮಗೆ ಪ್ರಯೋಜನ ಸಿಗ್ತಾ ಇಲ್ಲ ಅಂತ ಹೇಳೋರು ತುಂಬ ಜನ ಇದ್ದಾರೆ. ನನಗೆ ಕಮೆಂಟ್ ಕೂಡ ಮಾಡ್ತಾ ಇರ್ತಾರೆ. ಸಮ್ಟೈಮ್ಸ್ ನಾನು ನೋಡ್ತಾ ಇರ್ತೀನಿ, ಇದು ನನಗೆ ಮಾಡಿದ್ದೀನಿ, ನಾನು ಪ್ರಯತ್ನ ಮಾಡಿದ್ರೂ ಕೂಡ ನನಗೆ ಫಲ ಸಿಕ್ಕಿಲ್ಲ ಮ್ಯಾಮ್ ಅಂತ ಹೇಳ್ತಾರೆ. ಒಂದು ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಏನೇ ಪ್ರಯತ್ನ ಮಾಡಿದ್ರೂ ಕೂಡ ಪರಿಹಾರ ಆಗಿರಲಿ ಅಥವಾ ಮಂತ್ರಗಳು ನೀವು ಜಪಿಸುತ್ತಾ ಇರ್ಬೋದು, ಯಾವುದೇ ಆಗಿರಲಿ ನಂಬಿಕೆಯಿಂದ ನೀವು ಪ್ರಯತ್ನ ಮಾಡ್ತಾ ಹೋಗಿ, ಅದನ್ನು ಮಧ್ಯದಲ್ಲಿ ಬಿಡೋಕ್ಕೆ ಹೋಗಬೇಡಿ. ಇವಾಗ ಐದು ವಾರ ಗುರುವಾರ ಪೂಜೆ ಮಾಡ್ತೀರಲ್ವ, ಅದನ್ನು ಮುಗಿಯೋವರೆಗೂ ಎಷ್ಟು ನಿಷ್ಠವಾಗಿ ನೀವು ಪ್ರಾರ್ಥನೆ ಮಾಡ್ಕೊತ ಆ ಪೂಜೆಯಲ್ಲಿ ಏನೂ ತೊಂದರೆ ಆಗಬಾರ್ದು ಅಂತ ಯಾವ ಥರ ನಾವು ಕೇರ್ಫುಲ್ಲಾಗಿ ಎಷ್ಟು ನೀಟಾಗಿ ಮಾಡ್ಕೊತಾ ಇರ್ತೀವಿ ಅಂದರೆ ನಮಗೆ ನಂಬಿಕೆ ಅನ್ನೋದು ಹೆಚ್ಚಾಗಿರುತ್ತೆ. ಆ ಸಮಯದಲ್ಲಿ ಸಾಯಿಯಪ್ಪ ಮೇಲೆ ನಂಬಿಕೆ ಇರುತ್ತೆ, ಹಾಗಾಗಿ ನಾವು ಪ್ರಯತ್ನ ಮಾಡ್ತೀವಿ. ಆದರೂ ಕೂಡ ಇದೆಲ್ಲ ಮುಗಿದ ನಂತರ ಪ್ರಾಬ್ಲಮ್ಸ್ ಮಾತ್ರ ಹಂಗೆ ಇದೆ. ಏನು ಮಾಡಬೇಕು? ಆರ್ಥಿಕ ಸಮಸ್ಯೆ ಅನ್ನೋದು ತುಂಬ ಇದೆ ನಮಗೆ. ದುಡ್ಡು ಸಮಸ್ಯೆ, ಯಾರಿಗೋ ದುಡ್ಡು ಕೊಟ್ಬಿಟ್ಟಿದ್ದೀವಿ, ಅದು ವಾಪಸ್ಸೇ ಬರ್ತಾ ಇಲ್ಲ. ಈ ಥರ ಸಮಸ್ಯೆಗಳು ತುಂಬ ಜನ ಫೇಸ್ ಮಾಡ್ತಾ ಇರ್ತಾರೆ. ಮನೆಯಲ್ಲಿ ಒಂದು ಪ್ರಾಬ್ಲಮ್ ಅಲ್ಲ, ಕೆಲವೊಬ್ಬರು ಮನೆಯಲ್ಲಿ ಯಾವಾಗಲೂ ಜಗಳ ಇರುತ್ತೆ. ಆ ಜಗಳ ಯಾವ ಥರ ಕಂಟ್ರೋಲ್ ಆಗಬೇಕು ಅನ್ನೋದು ಅವ್ರಿಗೆ ತಿಳಿದಿರಲ್ಲ. ಯಾವ ಥರ ಕಂಟ್ರೋಲ್ ಆಗುತ್ತೆ? ಮೊದಲನೇದಾಗಿ ಅವ್ರ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗಿ ಇರುತ್ತೆ, ಅದಕ್ಕೆ ಕಂಟ್ರೋಲ್ ಆಗ್ತಾ ಇಲ್ಲ. ಅದನ್ನು ನಾವು ನಮ್ಮ ಕೈಯಲ್ಲಿರುತ್ತೆ. ಯಾರ ಕೈಯಲ್ಲಿರುತ್ತೆ? ಮನೆಯಲ್ಲಿ ಹೆಣ್ಮಕ್ಳ ಕೈಯಲ್ಲಿರುತ್ತೆ ಯಾವ ಥರ ಕಂಟ್ರೋಲ್ ಮಾಡಬೇಕು ಅಂತ. ಈ ಪರಿಹಾರಗಳೆಲ್ಲ ನೀವು ಮಾಡ್ತಾ ಹೋಗಿ. ಮನೆಯಲ್ಲಿ ಯಾವಾಗಲೂ ಮನೇನ ನೀಟಾಗಿ ಇಟ್ಕೋಬೇಕು. ಯಾವ ಮೂಲೆಯಲ್ಲಿ ಕೂಡ ನೆಗೆಟಿವ್ ಎನರ್ಜಿ ಅನ್ನೋದು ಇರಬಾರ್ದು. ನಿಮ್ಮ ಪೂಜೆ ಮನೆ ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು. ಇಲ್ಲ ಅಂದರೆ ಒಮ್ಮೆ ನೆಗೆಟಿವ್ ಎನರ್ಜಿ ಅನ್ನೋದು ನಮ್ಮ ಮನೆ ಒಳಗೆ ಬಂದರೆ ಅದು ನಮಗೆ ತುಂಬ ಪ್ರಾಬ್ಲಮ್ಸ್ನ ಕೊಡುತ್ತೆ. ಯಾಕಂದರೆ ಈಗ ನಾವು ತುಂಬ ನೋಡ್ತಾ ಇರ್ತೀವಿ, ಕೆಲವೊಬ್ಬರು ಟೈಮೇ ಸಿಗಲ್ಲ ಅಂತ ಹೇಳಿಬಿಟ್ಟು ಬಟ್ಟೆ ಬಿಚ್ತಾರೆ, ಎಲ್ಲೋ ಒಂದು ಕಡೆ ಹಾಕ್ಬಿಡ್ತಾರೆ. ಆಮೇಲೆ ಮನೆಯಲ್ಲಿ ಅಡುಗೆ ಮಾಡ್ತಾರೆ, ಅದನ್ನೆಲ್ಲ ಹಂಗೆ ಕಿಚನಲ್ಲಿ ಗಲೀಜು ಗಲೀಜಾಗಿ ಇಟ್ಟಿರ್ತಾರೆ, ಪಾತ್ರೆಗಳೆಲ್ಲ ಹಂಗೆ ಬಿಸಾಕಿರ್ತಾರೆ, ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಈ ಥರ ಸಮಸ್ಯೆಗಳು ಅದೆಲ್ಲ ಕೂಡ ಯಾವ ಥರ ಇರುತ್ತೆ ಅಂದರೆ ನೆಗೆಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗಿ ಸ್ಪ್ರೆಡ್ ಆಗುತ್ತೆ ಆ ಥರ ಇಟ್ಕೊಂಡ್ರೆ. ಅದಕ್ಕೆ ನೀವು ಯಾವಾಗಲೂ ನೀಟಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಎಲ್ಲಿ ನೀಟ್ನೆಸ್ ಅನ್ನೋದು ಇರುತ್ತೋ ಅಂಥ ಜಾಗದಲ್ಲಿ ಖಂಡಿತ ಮಹಾಲಕ್ಷ್ಮಿ ಅವರು ಇರ್ತಾರೆ. ಹಾಗಾಗಿ ನೀವು ಮನೇನ ಯಾವಾಗಲೂ ಶುದ್ಧಿಯಾಗಿ ಇಟ್ಕೋಬೇಕು. ವಾರದಲ್ಲಿ ನಿಮ್ಮ ಮನೇನ ಎಷ್ಟು ಸತಿ ಒರೆಸ್ತೀರೋ ಅಷ್ಟು ಸತಿ ಕೂಡ ಸ್ವಲ್ಪ ಉಪ್ಪು ಅರ್ಶಿನ ಹಾಕ್ಕೊಂಡು ಮನೇನ ಒರೆಸೋಕ್ಕೆ ಪ್ರಯತ್ನ ಮಾಡಿ. ಅದರಿಂದ ನಿಮಗೆ ತುಂಬ ಅಂದರೆ ತುಂಬ ನೆಗೆಟಿವ್ ಎನರ್ಜಿ ಅನ್ನೋದು ಬಿಸಾಕತ್ತೆ. ಕೆಲವೊಬ್ರು ಎಲ್ಲೆಲ್ಲೋ ಓಡಾಡಿ ಬಂದಿರ್ತಾರೆ, ಚಪ್ಪಲಿ ಹಾಕ್ಕೊಂಡಿರಲ್ಲ, ಹಂಗೆ ಮನೆ ಒಳಗೆ ಹಂಗೆ ನುಗ್ಗಿಬಿಡ್ತಾರೆ, ಬಂದು ಎಲ್ಲ ಓಡಾಡ್ತಾರೆ. ಇಂಥ ಸಿಚುವೇಶನ್ಸಲ್ಲಿ ನಿಮಗೆ ಆಚೆ ಇರೋ ನೆಗೆಟಿವ್ ಎನರ್ಜಿ ಎಲ್ಲ ಕೂಡ ಮನೆಗೆ ಬಂದು ಸೇರ್ಕೊಳ್ಳುತ್ತೆ. ಅದಕ್ಕೆ ಹೇಳೋದು, ಬೆಳಿಗ್ಗೆಯಿಂದ ನೀವು ಮಾಡೋ ಕೆಲಸಗಳೆಲ್ಲ ತುಂಬ ಶುದ್ಧಿವಾಗಿ ಮಾಡಬೇಕು. ಆಮೇಲೆ ಕಲ್ಲುಪ್ಪು ಹಾಕ್ಕೊಂಡು ಮನೆ ಒರೆಸ್ಬೇಕು. ಈ ಥರ ಮಾಡ್ತಾ ಹೋದರೆ ನಿಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ. ಏನಾದರೂ ಅನಾರೋಗ್ಯ ಸಮಸ್ಯೆ ಅಥವಾ ಜಗಳಗಳು, ಆರ್ಥಿಕ ಸಮಸ್ಯೆ, ಈ ಥರ ತೊಂದರೆಗಳಿದ್ದರೆ ಅದು ಕೂಡ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ನೀವೇನೇ ಪ್ರಯತ್ನ ಮಾಡಿದ್ರೂ ಕೂಡ ಮೇಯ್ನ್ ಮುಖ್ಯವಾಗಿ ಇರಬೇಕಾಗಿರೋದು ಶ್ರದ್ಧೆ, ಭಕ್ತಿ, ಆಮೇಲೆ ನಂಬಿಕೆ ಅನ್ನೋದು ಇರಬೇಕು. ಪ್ರತಿದಿನ ನಾವು ಮನೆ ಯಾಕೆ ಒರೆಸ್ಬೇಕು, ಪೂಜೆ ಮನೆ ಯಾಕೆ ಕ್ಲೀನಾಗಿ ಇಟ್ಕೋಬೇಕು, ಪ್ರತಿದಿನ ನಿತ್ಯ ದೀಪಾರಾಧನೆ ಯಾಕೆ ಮಾಡಬೇಕು, ಇದೆಲ್ಲ ಏನಕ್ಕೆ ಮಾಡ್ತೀವಿ ಅಂದರೆ ನಾವು ಶಾಂತಿವಾಗಿ ಇರಬೇಕು. ನಮ್ಮ ಮನಸ್ಸು ತುಂಬ ಸಂತೋಷ ಪಡುತ್ತೆ. ಈ ಥರ ಕೆಲಸಗಳು ನಾವು ಮಾಡಿದ್ರೆ ತೃಪ್ತಿ ಆಗತ್ತೆ, ನಮ್ಮ ಮನಸ್ಸಿಗೆ ತೃಪ್ತಿ ಅನ್ನೋದು ಸಿಗುತ್ತೆ. ಇವಾಗ ನಿಮ್ಮ ಪೂಜೆ ಮನೆಯಲ್ಲಿ ನೀವು ಪೂಜೆ ಮಾಡಿದ್ರೆ ಒಮ್ಮೆ ಪೂಜೆ ಎಲ್ಲ ಮುಗಿದ ನಂತರ ಆಚೆ ಬಂದು ದೂರದಿಂದ ಆ ದೇವ್ರ ಮನೆನ ನೋಡಿ ಎಷ್ಟು ಖುಷಿ ಆಗತ್ತೆ.
ಅಂದರೆ ನೀವು ದೀಪ ಹಚ್ಚಿರ್ತೀರ, ಧೂಪ ಎಲ್ಲ ಹಾಕಿರ್ತೀರ, ನೈವೇದ್ಯ ಇಟ್ಟಿರ್ತೀರ, ಎಲ್ಲ ಮಾಡಿರ್ತೀರ, ಎಷ್ಟು ಖುಷಿಯಾಗುತ್ತೆ. ಆ ಹೂವು ಎಲ್ಲ ಅಲಂಕರಣೆ ಮಾಡಿರ್ತೀರಲ್ವ, ನೋಡಿದ ತಕ್ಷಣ ಮನಸ್ಸಿಗೆ ಏನೋ ಒಂಥರ ಸಂತೋಷ, ನಮಗಿರೋ ಕಷ್ಟಗಳೆಲ್ಲ ದೂರ ಆಗುತ್ತೆ. ಅಂದರೆ ಆ ಸಮಯಕ್ಕೆ ಎಲ್ಲ ಮರ್ತೋಗ್ತೀವಿ. ಆ ಸಂತೋಷಕ್ಕೆಗೋಸ್ಕರ ಮಾತ್ರ ನಾವು ಪೂಜೆ ಅನ್ನೋದು ಮಾಡಬೇಕು. ಸಾಯಿಯಪ್ಪ ಕೂಡ ಅದನ್ನೇ ಹೇಳಿರೋದು, ನನಗೋಸ್ಕರ ಪೂಜೆ ಮಾಡಿ, ನನಗೋಸ್ಕರ ಉಪವಾಸ ಮಾಡಿ. ಈ ಥರ ಪ್ರಚಾರಣೆ ಎಲ್ಲೂ ಮಾಡಿಲ್ಲ ಸಾಯಿಯಪ್ಪ. ಅವರ ಮಾರ್ಗದಲ್ಲಿ ನಾವು ನಡಿಬೇಕಂದ್ರೆ ಮೊದಲು ಅವರ ಪವಾಡಗಳು ನಾವು ಕೇಳಬೇಕು, ಓದಬೇಕು. ಸಾಯಿ ಸಚ್ಚರಿತ್ರನ ಓದ್ರೆ ಸಾಯಿಯಪ್ಪ ಯಾವ ಥರ shirdi ಯಲ್ಲಿ ಇದ್ರೋ ನಮಗೆ ಗೊತ್ತಾಗತ್ತೆ. ಆ ಥರ ಜೀವನ ನಮಗೂ ಇಷ್ಟ ಆಗಬೇಕು. ಈ ಥರ ಇದ್ದರೆ ಸಾಯಿಯಪ್ಪಗೆ ತುಂಬ ಇಷ್ಟ. ಸಾಯಿಯಪ್ಪ ಎಲ್ಲ ಜೀವಿಗಳಿಗೂ ಊಟ ಹಾಕ್ತಾಯಿದ್ರು. ಇನ್ನು shirdi ಯಲ್ಲಿ ಇರುವಂಥ ಜನರಿಗೆ ಸ್ವತಃ ಸಾಯಿಯಪ್ಪನೇ ಅಡುಗೆ ಮಾಡಿ ಎಲ್ಲರಿಗೂ ಹಂಚ್ತಾ ಇದ್ರು. ಅವ್ರ ಕೈಯಲ್ಲೇ ಎಲ್ಲರಿಗೂ ಬಡಿಸ್ತಾ ಇದ್ರು. ಈ ಥರ ಜೀವನ ಸಾಯಿಯಪ್ಪದು. ನಾವು ಅರ್ಥ ಮಾಡಿಕೊಂಡು ಸಂಪೂರ್ಣವಾಗಿ ನಾವು ಸಂತೋಷವಾಗಿ ಇರಬೇಕು ಅಂದರೆ ನಂಬಿಕೆ, ಶ್ರದ್ಧಾ, ಸಬೂರಿಯಿಂದ, ತಾಳ್ಮೆಯಿಂದ ನಮ್ಮ ಕಷ್ಟಗಳನ್ನು ಅನುಭವಿಸುತ್ತಾ ಈ ಸಾಯಿಯಪ್ಪ ಹೇಳಿರೋ ಅಂಥ ಸಂದೇಶವನ್ನು ಅರ್ಥ ಮಾಡ್ಕೊತ ಈ ಚಿಕ್ಕ ಪರಿಹಾರ ನಾಳೆ ಎಲ್ಲರೂ ಕೂಡ ಪ್ರಯತ್ನ ಮಾಡಿ. ಒಂದು ಚಿಕ್ಕ ಲೆಮನ್ ತಗೋಬೇಕು, ನಿಂಬೆಹಣ್ಣು ತಗೋಬೇಕು, ಗ್ರೀನ್ ಕಲರಲ್ಲಿ ಇರುವಂಥದ್ದು ತಗೊಳ್ಳಿ. ನೀಟಾಗಿ ಒರೆಸ್ಬಿಟ್ಟು ಅದನ್ನು ಕ್ಲೀನ್ ಮಾಡಿಬಿಟ್ಟು ಅದ್ರ ಮೇಲೆ ಗಂಧದಲ್ಲಿ ಓಂ ಆಮೇಲೆ ಸ್ವಸ್ತಿಕ್ ಸಿಂಬಲ್ಸ್ನ ನೀವು ಗಂಧದಲ್ಲಿ ಬರಿಬೇಕು. ಆಮೇಲೆ ಆ ನಿಂಬೆಹಣ್ಣನ್ನ ಒಂದು ಚಿಕ್ಕ ಪ್ಲೇಟಲ್ಲಿ ಅಥವಾ ಒಂದು ಬೌಲಲ್ಲಿ ಸಾಯಿಯಪ್ಪ ಪಾದಗಳ ಮುಂದೆ ಇಟ್ಟು ನಿಮ್ಮ ಸಂಕಲ್ಪನ ಹೇಳ್ಕೊತ ನಾಳೆ ಗುರುವಾರ ದಿನ ನೀವು ಯಾವ ಥರ ಪೂಜೆ ಮಾಡ್ತೀರೋ ಗುರುವಾರ ದಿನ ಅದೇ ಥರ ಪೂಜೆ ಮಾಡಿ ಸಾಯಿಯಪ್ಪಗೆ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಕಷ್ಟಗಳು ಹೇಳ್ಕೊಳ್ಳಿ. ನಿಮ್ಮದು ಏನಾದರೂ ತೊಂದರೆ ಇದ್ದರೆ ಅದನ್ನು ಹೇಳ್ಕೊಬೋದು, ಅಥವಾ ಬೇಡಿಕೆ ಇದ್ದರೆ ಏನಾದರೂ ಹೇಳ್ಕೊಬೋದು. ಇದೆಲ್ಲ ಮುಗಿದ ನಂತರ ನೀವು ಸಾಯಿಯಪ್ಪ ಮಂದಿರಕ್ಕೆ ಹೋಗಿ ಬರ್ಬೋದು. ಇನ್ನೊಂದು ಮುಖ್ಯ ವಿಷಯ ಏನಪ್ಪ ಅಂದರೆ, ಸಾಯಿಯಪ್ಪಗೆ ನಾಳೆ ದಕ್ಷಿಣೆ ಕೊಡಬೇಕು. ನೀವು ಖಂಡಿತ ನೀವು ನಿಮಗೆ ಎಷ್ಟಾಗುತ್ತೋ ಅಷ್ಟು ಖಂಡಿತ ಸಾಯಿಯಪ್ಪ ಪಾದಗಳ ಮುಂದೆ ಇಡಬೇಕು. ನಂತರ ಸಾಯಿಯಪ್ಪ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಆಮೇಲೆ ಈ ನಿಂಬೆಹಣ್ಣನ್ನ ಏನು ಮಾಡಬೇಕು ಅಂದರೆ, ಗುರುವಾರ ಫುಲ್ ಆ ಎಂಟೈರ್ ಡೇನ ಅಲ್ಲೇ ಇಡಬೇಕು. ಅಂದರೆ ಸಾಯಿಯಪ್ಪ ಪಾದಗಳ ಮುಂದೆ ಇಟ್ಟು ನಂತರ ನೆಕ್ಸ್ಟ್ ಡೇ ಅಂದರೆ ಮಾರನೇ ದಿನ ಶುಕ್ರವಾರ ಬೆಳಗ್ಗೆ ನೀವು ಮತ್ತೆ ಪೂಜೆ ಮಾಡ್ತೀರಲ್ವ, ಆ ಸಮಯದಲ್ಲಿ ಅದನ್ನು ತೆಗೆದುಬಿಟ್ಟು ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಪ್ರಸಾದ ಥರ ಸ್ವೀಕರಿಸಬೇಕು. ಅದು ಯಾವ ಥರ ಆದರೂ ಕೂಡ ನೀವು ತಗೋಬೋದು. ಅಂದರೆ ನಿಂಬೆ ಜ್ಯೂಸ್ ಥರ ಮಾಡಿಕೊಂಡು ಕುಡಿಬೋದು. ಎಲ್ಲರೂ ನಿಮ್ಮ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಕುಡಿಬೋದು. ಅಥವಾ ನೀವು ಚಿತ್ರಾನ್ನ ಮಾಡ್ತೀರಾ ಅಂದರೆ ಚಿತ್ರಾನ್ನಕ್ಕೆ ಹಾಕ್ಬೋದು. ಆ ಥರ ಒಟ್ಟಿನಲ್ಲಿ ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಹಂಚ್ಕೊಂಡು ಅದನ್ನು ತಿನ್ನಬೇಕು. ಈ ಥರ ಎಲ್ಲರೂ ಕೂಡ ನಾಳೆ ದಿನ ಪ್ರಯತ್ನ ಮಾಡಿ ತಪ್ಪದೇ ಅತಿ ಶೀಘ್ರವಾಗಿ ನಿಮ್ಮ ಕೆಲಸಗಳೆಲ್ಲ ಕೂಡ ಆಗುತ್ತೆ, ನಿಮ್ಮ ಕಷ್ಟಕಾಲ ಅನ್ನೋದು ದೂರ ಆಗುತ್ತೆ. ಎಲ್ಲರೂ ಕೂಡ ಒಮ್ಮೆ ಪ್ರಯತ್ನ ಮಾಡಿ ನೋಡಿ ನಂಬಿಕೆಯಿಂದ. ಸಾಯಿಯಪ್ಪ ಖಂಡಿತ ಎಲ್ಲರಿಗೂ ಆಶೀರ್ವಾದ ಕೊಡ್ತಾರೆ. ತಪ್ಪದೆ ನಾಳೆ ಎಲ್ಲರೂ ಕೂಡ ಈ ಚಿಕ್ಕ ಪರಿಹಾರವನ್ನು ಪ್ರಯತ್ನ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಎಲ್ಲ ಸಾಯಿ ಭಕ್ತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.